Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 38 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇನ್ನು ತಾರ್ ರೋಡಿಗೆ ಕೇವಲ ಒಂದು 400 ಮೀಟ್ರ್ ದೂರದಲ್ಲಿದ್ದೀನಿ. ಪಕ್ಕದಲ್ಲಿ ಸರ್ವಿಸ್ ರೋಡು, ಅಂದರೆ ಈ ಜಮೀನು ಕೆಳಗೆ ಹೊಂದಿಕೊಂಡು ಸರ್ವಿಸ್ ರೋಡ್ ಇರುವಂಥದ್ದು ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿಂದ ಮನೆ ಪಕ್ಕದವರೆಗೂ ಸರ್ವಿಸ್ ರೋಡ್ ಸಿಗುತ್ತೆ. ಇನ್ನು ಈ ಜಮೀನು 6 ಎಕರೆ ಜಮೀನು ಕೊಡುವಂಥ ಜಮೀನು, ನೀರಾವರಿ ಜಮೀನು. ಇನ್ನು ಈ ಜಮೀನು ಮಣ್ಣು ಯಾವುದು, ಜೊತೆಗೆ ನೀರಿದೆಯಾ ಇಲ್ವಾ, ಜೊತೆಗೆ ರೇಟ್ ಎಷ್ಟು, ಎಲ್ಲವನ್ನು ಕೊನೆಗೆ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡಿ. ಸ್ನೇಹಿತರೆ, ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನಿಗೆ ಭೇಟಿ ಕೊಟ್ಟು ಅವರ ಜಮೀನನ್ನು ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಜಮೀನನ್ನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಇನ್ನು ಈ ಜಮೀನು ಸಿಂಗಲ್ ಪಾಣಿ 6 ಎಕರೆ ಇರುವಂಥದ್ದು, ನೀರಾವರಿ ಜಮೀನು, ಒಂದು ಬೋರ್ ಕೂಡ ಇದೆ, ಕರೆಂಟಿನ ವ್ಯವಸ್ಥೆ ಇದೆ. ಜೊತೆಗೆ ಅಕ್ಕಪಕ್ಕದಲ್ಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು. ಆ ಕಡೆ ಮೆಕ್ಕೆಜೋಳ ಹಾಕಿದ್ದಾರೆ. ಇನ್ನು ಈ ಕಡೆ ಕೂಡ ನೀರಾವರಿ ಮಾಡೋದಕ್ಕೆ ಒಂದು ಶೆಡ್ಡನ್ನು ಕೂಡ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಜೊತೆಗೆ ಈ ಜಮೀನಲ್ಲೂ ಕೂಡ ಒಂದು ಶೆಡ್ ಇದೆ. ಅಂದರೆ ನೀವು ನೀರಾವರಿ ಮಾಡಿಕೊಂಡ್ರೆ ಎಲ್ಲ ಇಲ್ಲೇ ವ್ಯವಸ್ಥಿತವಾಗಿ ಶೆಡ್ ಇದೆ, ಏನು ತೊಂದರೆ ಇಲ್ಲ. ಇನ್ನು ಈ ಜಮೀನಲ್ಲಿ ಒಂದು ಬೋರ್ ಕೂಡ ಇದೆ. ನೀರು ತುಂಬ ಚೆನ್ನಾಗಿದೆ. ಈ ಕಡೆ ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ, 100% ನೀರಿದೆ. ಇನ್ನು ಈ ಕಡೆ ನಿಮಗೆ ಇಲ್ಲಿಂದ ಕಾಣಿಸ್ತಾ ಇರ್ಬೋದು, ಆ ಮರದಿಂದ ಹಿಡಿದು ಈ ಕಡೆ ನಿಮಗೆ ಕರೆಂಟ್ ಕಂಬದವರೆಗೂ ಅಗಲ ಇರುವಂಥ ಜಮೀನು. ಇನ್ನು ಈ ಕಡೆ ನಿಮಗೆ ಅಲ್ಲಿ ಕಲ್ಲು ಕಾಣಿಸುತ್ತೆ ಸೆಂಟ್ರಲ್ಲಿ ನೋಡಿ, ಆ ಕಲ್ಲಿಂದ ಈ ಕಡೆ ಸರ್ವಿಸ್ ರೋಡು. ಇನ್ನು ಪ್ರಮುಖವಾಗಿ ಹೇಳಬೇಕಂದ್ರೆ ಈ ಜಮೀನಿಗೆ ನೀರು, ದಾರಿ ಯಾವುದೇ ರೀತಿ ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ನಿಮಗೆ ಕಾಣಿಸ್ತಾ ಇರ್ಬೋದು, ಪ್ಯೂರ್ ರೆಡ್ ಸಾಯಿಲ್, ಒಂದು ಸಣ್ಣ ಕಲ್ಲು ಸಮೇತ ಇಲ್ಲ, ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಕೊನೆಯದಾಗಿ ಈ ಜಮೀನಿನ ಬೆಲೆ ಹೇಳೋದಾದರೆ 1 ಎಕರೆಗೆ 10 ಲಕ್ಷ ಫೈನಲಲ್ಲಿ ಹೇಳ್ತಾರೆ. ಅಂದರೆ ಡೈರೆಕ್ಟ್ ಪಾರ್ಟಿ ಆಗಿರೋದ್ರಿಂದ ಕೂತ್ಕೊಂಡು ಮಾತಾಡಿದ್ರೆ ಒಂದು 10-20 ಕಮ್ಮಿ ಆಗ್ಬೋದು. ಇದು ಒರಿಜಿನಲ್ ಪ್ರೈಸ್ ಈ ಜಮೀನಿನ ಬೆಲೆ. ಯಾಕೆ ಸ್ವಲ್ಪ ಜಾಸ್ತಿ ಆಯಿತು ಅಂದರೆ, ಚಳ್ಳಕೆರೆಯಿಂದ ದೂರ ಆಯಿತು, ಜಾಸ್ತಿ ಆಯಿತು ಅಂದರೆ ನೀರಿನ ವ್ಯವಸ್ಥೆ ಇದೆ, ಕರೆಂಟಿನ ವ್ಯವಸ್ಥೆ ಇದೆ, ದಾರಿ ವ್ಯವಸ್ಥೆ ಇದೆ, ಎಲ್ಲವೂ ಯಾವುದೇ ರೀತಿ ತೊಂದರೆ ಇಲ್ಲ. ಆದ್ದರಿಂದ ಈ ಜಮೀನು ತೊಗೋಬೋದು.
ಇನ್ನು ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಸೈಟಿಗೆ ಸಂಬಂಧಪಟ್ಟ, ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡು ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ವೀಡಿಯೋ ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು. ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಎಂದಿನಂತೆ ಮುಂದಿನ ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.